ಆಂಗ್ಲ ವಿಭಾಗದ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ವಿನಯ್ ಸರ್ ಅವರಿಗೆ ಧನ್ಯವಾದಗಳು. ಜೋರಾಗಿ ಚಪ್ಪಾಳೆ ಬರಲಿ ಅವ್ರು. ಊಟ ಮಾಡ್ರಿ ಇಲ್ಲ ವಿನಯ್? ಬರ್ಲಿ ಇನ್ನೊಂದ್ಸಲ ಜೋರಾಗಿ ಚಪ್ಪಾಳೆ. ಹಾ, ಎಲ್ಲ ಊಟ ಮಾಡಿರಿ, ಚೆನ್ನಾಗಿ ನೀರ್ ಕುಡ್ದಿರಿ. ಈಗ ಆಣಿಕಲ್ಲು ಕಲ್ಲು ಒಗಿದ್ ಬಿಡ್ರಿ ಸ್ವಲ್ಪ. ಮಳೆಗಿಳಿ ಬರ್ಬೇಕು, ಭೂಮಿ ತಂಪಾಗ್ಬೇಕು. ಈಗ ಕೊನೆಯ ಒಂದು ವಿಷಯ GK ಸುತ್ತು. ಮೊದಲನೇ ಪ್ರಶ್ನೆ ಗಂಗಾ ತಂಡದಿಂದ ಆರಂಭಿಸೋಣ. ಮೆದುಳಿನ ಕಾರ್ಯದ ಪರಿಶೀಲನೆಯನ್ನು ಯಾವ ಪರೀಕ್ಷೆ ಮೂಲಕ ನಡೆಸಲಾಗ್ತದೆ? ಯಾವುದು? ECG ತಪ್ಪಾದ ಉತ್ತರ. EEG ಸರಿಯಾದ ಉತ್ತರ. ಮೆದುಳಿನ ಒಂದು ಕಾರ್ಯವನ್ನ ಪರಿಶೀಲನೆ ಮಾಡಲಿಕ್ಕೆ EEG ಅಂದ್ರೆ ಎಲೆಕ್ಟ್ರೋ ಎನ್ಸೆಫಲೋಗ್ರಾಫ್ ಎನ್ನುವಂತಹ ಪರೀಕ್ಷೆಯನ್ನ ನಡೆಸಲಾಗ್ತದೆ. ಈಗ ನೇರವಾದ ಪ್ರಶ್ನೆ ಯಮುನಾ ತಂಡಕ್ಕೆ. ಡೆಂಗ್ಯೂ ಜ್ವರಕ್ಕೆ ಕಾರಣವಾದಂತಹ ವೈರಸ್ ಯಾವುದು?
ಫ್ಲಾಮಿ ವೈರಸ್.
ವಾಮಿ ವೈರಸ್ ತಪ್ಪಾದ ಉತ್ತರ.
ಫ್ಲಾಮಿ ರೀ.
ಫ್ಲಾಮಿ ವೈರಸ್. ಫ್ಲಾಮಿ ವೈರಸ್.
ಫ್ಲಾಮಿ ವೈರಸ್ ತಪ್ಪಾದ ಉತ್ತರ. ಎಸ್, ಸಿಂಧು ತಂಡಕ್ಕೆ 5 ಅಂಕಗಳು, ಬೋನಸ್ ಅಂಕಗಳು. ಪ್ಲಾವಿ ಸರಿಯಾದ ಉತ್ತರ. ನೀವು ಈಗ ನೇರವಾದ ಪ್ರಶ್ನೆ ಸರಸ್ವತಿ ತಂಡಕ್ಕೆ. ನೋಡ್ರಿ, ಗಮನ ಕೊಡ್ರಿ ಈ ಕಡೆ. ಭ್ರೂಣವು ತಾಯಿಯ ಗರ್ಭದಲ್ಲಿ ಹಂತ ಹಂತವಾಗಿ ಬೆಳವಣಿಗೆ ಆಗ್ತದೆ ಅಂತ ಚರಕ ಸಂಹಿತೆ ಎನ್ನುವಂತ ಗ್ರಂಥದಲ್ಲಿ ಉಲ್ಲೇಖ ಮಾಡಿದಂತ ಮಹಾನ್ ತತ್ವಜ್ಞಾನಿ ಯಾರು? ಎಸ್, ಚರಕ ಸರಿಯಾದ ಉತ್ತರ. ಈತ ತನ್ನ ಚರಕ ಸಂಹಿತೆ ಗ್ರಂಥದಲ್ಲಿ ಮಗು ಅಂದ್ರೆ ಭ್ರೂಣ ಅಂತ ವ್ಯವಸ್ಥೆಯಲ್ಲಿರುವಂತಹ ಸಮಯದಲ್ಲಿ ಯಾವ ತರ ಬೆಳವಣಿಗೆ ಆಗ್ತದೆ ಅಂತ ತನ್ನ ಗ್ರಂಥದಲ್ಲಿ ಹೇಳಿದ್ರೆ. ಈಗ ನೇರವಾದಂತ ಪ್ರಶ್ನೆ ಸಿಂಧು ತಂಡಕ್ಕೆ. ಸಸ್ಯಗಳಿಗೆ ಜೀವ ಇದೆ ಅಂತ ಜಗದೀಶ್ ಚಂದ್ರ ಬೋಸ್ ಅವರು ಹೇಳಿದರು. ಅವರು ಸಸ್ಯಗಳ ಬೆಳವಣಿಗೆಗೋಸ್ಕರ ಒಂದು ಮಾಪನವನ್ನು ರೆಡಿ ಮಾಡುತ್ತಾರ. ಹಾಗಾದ್ರೆ ಸಸ್ಯಗಳ ಬೆಳವಣಿಗೆಗೆ ಮಾಪನ ಮಾಡುವಂತ ಪರೀಕ್ಷೆ ಮಾಡುವಂತ ವ್ಯವಸ್ಥೆ ಯಾವುದು?
ಕ್ರೆಸ್ಕೋಗ್ರಾಫ್.
ಎಸ್, ಸರಿಯಾದ ಉತ್ತರ ಕ್ರೆಸ್ಕೋಗ್ರಾಫ್. ಇದನ್ನು ಜಗದೀಶ್ ಚಂದ್ರ ಬೋಸ್ ಅವರು ಕಂಡುಹಿಡಿದಾರ. ಇಲ್ಲಿ ಕಾವೇರಿ ತಂಡಕ್ಕೆ ನೇರವಾದಂತ ಪ್ರಶ್ನೆ. ಭಾರತದ ಮೊದಲ ಪ್ರಣಾಳ ಶಿಶು ಯಾರು? 3, 2, 1. ತಪ್ಪಾದ ಉತ್ತರ. ಭಾರತದ ಮೊದಲ ಪ್ರಣಾಳ ಶಿಶು ಯಾರು? ಎಸ್, ಹೇಳ. ಕರೆಕ್ಟ್ ಎದ್ನಿಂದ ಹೇಳ. ನೀ ಹೇಳ್ತೀಯಾ? ಎಸ್, ಹೇಳ. ಎಸ್, ಸರಿಯಾದ ಉತ್ತರ ದುರ್ಗಾ ಕಾನ್ಪ್ರಿಯಾ ಸರಿಯಾದ ಉತ್ತರ. 10 ಅಂಕಗಳು ವರದಾ ತಂಡಕ್ಕೆ. ಈಗ ಮುಂದಿನ ಪ್ರಶ್ನೆ ಕೂಡ ವರದಾ ತಂಡಕ್ಕೆ ನೇರವಾದ ಪ್ರಶ್ನೆ. 5 ಅಂಕಗಳು ವರದಾ ತಂಡಕ್ಕೆ. ಮುಂದಿನ ಪ್ರಶ್ನೆ ವರದಾ ತಂಡಕ್ಕೆ. ನೋಡ್ರಿ, ಎಲ್ಲರೂ ಈ ಕಡೆ ಗಮನ ಕೊಡ್ರಿ, ಇಂಪಾರ್ಟೆಂಟ್ ಕ್ವಶನ್. ವಿಶ್ವದ ಮೊದಲ ತದ್ರೂಪಿ ಪ್ರಾಣಿ ಯಾವುದು?
ಯಾವ್ದು?
ಕುರಿ. ಕುರಿ.
ಎಸ್, ಕುರಿ ಸರಿಯಾದ ಉತ್ತರ. ವಿಶ್ವದ ಮೊದಲ ತದ್ರೂಪಿ ಪ್ರಾಣಿ ಕುರಿ. ಆ ಕುರಿ ಹೆಸರು ಏನಪ್ಪಾ ಅಂದ್ರೆ ಯಾವ್ದು? ಡಾಲಿ ಕುರಿ ಹೆಸರು, ನಾಯಿ ಹೆಸರಲ್ಲ, ಆಯ್ತಾ? ಓಕೆ, ಈಗ ಮುಂದಿನ ಪ್ರಶ್ನೆ ನೇರವಾದಂತಹ ಪ್ರಶ್ನೆ. ಯಾವ ಟೀಮ್? ಕೃಷ್ಣ ತಂಡಕ್ಕೆ ನೇರವಾದಂತಹ ಪ್ರಶ್ನೆ. ಮೆದುಳಿನಲ್ಲಿ ಅಲೆದಾಡುವಂತ ನರ ಯಾವುದು? ಮೆದುಳಿನಲ್ಲಿ ಅಲೆದಾಡುವ ಯಾವುದು?
ವೇಗಸ್ ನರ. ವೇಗಸ್ ನರ.
ಎಸ್, ವೇಗಸ್ ನರ ಸರಿಯಾದ ಉತ್ತರ. ಅಲ್ಲಿ ಬಿಡಿ. ಘಟಪ್ರಭಾ ತಂಡಕ್ಕೆ ನೇರವಾದಂತಹ ಪ್ರಶ್ನೆ. ಕೃತಕವಾಗಿ ನೀರು ತಯಾರಿಸಿದಂತ ಮೊದಲ ವಿಜ್ಞಾನಿ ಯಾರು? ಕೃತಕವಾಗಿ ನೀರು ತಯಾರಿಸಿದಂತಹ ಮೊದಲ ವಿಜ್ಞಾನಿ?
ಜಾನ್ ರೇ.
ಜಾನ್ ರೇ ತಪ್ಪಾದ ಉತ್ತರ. ಕೃತಕವಾಗಿ ನೀರು ತಯಾರಿಸಿದಂತ ವಿಜ್ಞಾನಿ.
Henry Cavendish.
ನಿಮ್ ಟೀಮ? ಸರಿಯಾದ ಉತ್ತರ ಹೆನ್ರಿ ಕೆವೆಂಡಿಸ್ ಸರಿಯಾದ ಉತ್ತರ. ನಿಮ್ ಟೀಮ್ ಹೆಸರು ಏನು? ನೇತ್ರಾವತಿ ತಂಡಕ್ಕೆ ಪೂರ್ಣ ಅಂಕಗಳು, 10 ಅಂಕಗಳು. ಈಗ ಮೊದಲನೇ ಪ್ರಶ್ನೆ ಕೂಡ ನೇತ್ರಾವತಿ ತಂಡದಿಂದನೇ
ಐದು
ನೇರವಾದ ಪ್ರಶ್ನೆ ಈಗ ನೇತ್ರಾವತಿ ತಂಡಕ್ಕೆ. ಇನ್ನು ಎರಡು ಅದಾವ ಸರ್, ಇದೊಂದು ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸತ್ತ ದೇಹದ ರಕ್ಷಣೆಗಾಗಿ ಯಾವ ರಾಸಾಯನಿಕವನ್ನು ಬಳಸಲಾಗ್ತದೆ?
ಫಾರ್ಮಲಿನ್.
ಸರಿಯಾದ ಉತ್ತರ ಫಾರ್ಮಲಿನ್ ಸರಿಯಾದ ಉತ್ತರ. 10 ಅಂಕಗಳು ನೇತ್ರಾವತಿ ತಂಡಕ್ಕೆ. ಈಗ ನೇರವಾದ ಪ್ರಶ್ನೆ ಕೂಡ ನೇತ್ರಾವತಿ ತಂಡಕ್ಕೆ. ಮರೆತು ಹೋಗುವ ವಿಟಮಿನ್ ಎಂದು ಯಾವ ವಿಟಮಿನ್ಗೆ ಕರೆಯುತ್ತಾರೆ?
ಕೇರಿ.
ಸರಿಯಾದ ಉತ್ತರ ಕೆ, ಮರೆತು ಹೋಗುವ ವಿಟಮಿನ್ ಅಂತ ಈ ಒಂದು ವಿಟಮಿನ್ಗೆ ಕರೆಯುತ್ತಾರೆ. ಈಗ ನೇರವಾದ ಪ್ರಶ್ನೆ ಘಟಪ್ರಭಾ ತಂಡಕ್ಕೆ. ಎಲ್ಲರೂ ಈ ಕಡೆ ಗಮನ ಕೊಡ್ರಿ. ಗಂಗಾ ತಂಡ, ಸಿಂಧು ತಂಡ, ವರದಾ ತಂಡ. ಈಗ ನೇರವಾದ ಪ್ರಶ್ನೆ ಘಟಪ್ರಭಾ ತಂಡಕ್ಕೆ. ಜಗತ್ತಿನಲ್ಲಿ ಮೊಟ್ಟ ಮೊದಲು ಅಮೆರಿಕ ದೇಶದಲ್ಲಿ ಏಡ್ಸ್ ರೋಗ ಪತ್ತೆ ಆಯಿತು. ಹಾಗಾದ್ರೆ ಯಾವ ವರ್ಷದಲ್ಲಿ ಏಡ್ಸ್ ರೋಗ ಪತ್ತೆ ಆಯಿತು?
1981.
ಎಸ್, 1981 ಸರಿಯಾದ ಉತ್ತರ. ನೋಡ್ರಿ, ಗಮನ ಕೊಡ್ರಿ. 1981ರೊಳಗ ಅಮೆರಿಕ ದೇಶದಲ್ಲಿ ಪತ್ತೆ ಆಗ್ತದೆ ಏಡ್ಸ್ ರೋಗ. 1983ರಲ್ಲಿ ಫ್ರಾನ್ಸ್ ದೇಶದವರು ಆ ರೋಗಕ್ಕೆ ಕಾರಣ HIV ಅಂತ ಕಂಡುಹಿಡಿತಾರೆ. ಮುಂದೆ 1986ರಾಗ ನಮ್ಮ ಭಾರತ ದೇಶದ ಚೆನ್ನೈನಲ್ಲಿ 1986ರಾಗ ಸೋಲೋಮನ್ ಎನ್ನುವಂತ ಡಾಕ್ಟರ್ ಕಂಡುಹಿಡಿತಾರ. ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿ ಕಂಡು ಬರ್ತದೆ. ಈಗ ನೇರವಾದಂತ ಪ್ರಶ್ನೆ ಕೃಷ್ಣ ತಂಡಕ್ಕೆ. ಪೆನ್ಸಿಲಿನ್ ಅನ್ನು ಕಂಡುಹಿಡಿದಂತ ವಿಜ್ಞಾನಿ ಯಾರು?
Alexander Fleming.
S, Alexander Fleming ಸರಿಯಾದ ಉತ್ತರ. 10 ಅಂಕಗಳು ಕೃಷ್ಣ ತಂಡಕ್ಕೆ. ಈಗ ನೇರವಾದಂತ ಪ್ರಶ್ನೆ ವರದಾ ತಂಡಕ್ಕೆ. ಅತಿ ಹೆಚ್ಚು ರೋಗಕ್ಕೆ ಒಳಗಾಗದಂತ ಪ್ರಾಣಿ ಯಾವುದು?
ಹಂದಿ.
ವಾವ್, ಅದ್ಭುತವಾದಂತ ಉತ್ತರ, ಹಂದಿ ಸರಿಯಾದ ಉತ್ತರ. ನೋಡ್ರಿ, ಒಳಗಾಗದಂತ ಪ್ರಾಣಿ ಯಾವ್ದಂತ ಕೇಳಿದೆ.
ಎಸ್, ಈಗ ಮುಂದಿನ ಒಂದು ಪ್ರಶ್ನೆ ಕಾವೇರಿ ತಂಡಕ್ಕೆ. ಸಸ್ಯಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಸಸ್ಯಶಾಸ್ತ್ರದ ಪಿತಾಮಹ ಅಂತ ಯಾರಿಗೆ ಕರೀತಾರೆ? ಸಸ್ಯಶಾಸ್ತ್ರದ ಪಿತಾಮಹ.
Posters. Poster.
Correct ಆಗಿ ಹೇಳು, ಗೊತ್ತೈತೆ.
Posters.
ಬರೀ ಪೋಸ್ಟರ್ ತಪ್ಪಾದ ಉತ್ತರ.
Posters.
ಅದೇ ಕೇಳಕತ್ತೀನಿ, ಸರಿಯಾಗಿ ತಪ್ಪಾಯ್ತದ ಆನ್ಸರ್. ಕುಂದ್ರು, ಪೂರ್ಣವಾಗಿ ಹೇಳ, ನಾ ಹೇಳ್ತೀನಿ.
ಥಿಯೋಫ್ರಾಸ್ಟಸ್.
ಸರಿಯಾದ ಉತ್ತರ. ಸಸ್ಯಶಾಸ್ತ್ರದ ಪಿತಾಮಹ ಅಂತ. ಚಿಕನ್ ಗುನ್ಯ ಇದು ಯಾವ ವೈರಸ್ ನಿಂದ ಬರುತ್ತದೆ?
ಅಲ್ಪ ಅಲ್ಪ.
ಹಾ, ಅಲ್ಲಪ್ಪ, ಅಲ್ಲಪ್ಪ, ಅಲ್ಲ ಅಲ್ವಾ. ಚಿಕನ್ ಗುನ್ಯ ಎನ್ನುವಂಥದ್ದು ಅಲ್ಪ ಎನ್ನುವಂತ ವೈರಸ್ ನಿಂದ ಕಂಡು ಬರ್ತದ. ಸರಿಯಾದ ಉತ್ತರ. 10 ಅಂಕಗಳು ಸಿಂಧು ತಂಡಕ್ಕೆ. ಈಗ ನೇರವಾದಂತ ಪ್ರಶ್ನೆ ಸರಸ್ವತಿ ತಂಡಕ್ಕ. ಕೊಬ್ಬಿನಲ್ಲಿ ಕರಗುವಂತ ವಿಟಮಿನ್ಗಳು ಯಾವುವು? ಸ್ಪಷ್ಟವಾಗಿ ಹೇಳಬೇಕು.
ADEK.
ಯಾರು ಸರಿಯಾದ ಉತ್ತರ. ಕೊಬ್ಬಿನಲ್ಲಿ ಕರಗುತ್ತಾವು ADEK ಎನ್ನುವಂತ ವಿಟಮಿನ್ಗಳು. ಇನ್ನು ನೀರಿನಲ್ಲಿ ಕರಗುವ ಯಾವ್ಯಾವಪ್ಪ ಅಂತಂದ್ರೆ ಬಿ ಮತ್ತು ಸಿ, ಬಿ ನೊಳಗ ಮತ್ತು B1 ನಿಂದ 12 ವರೆಗೂ ಬರುತ್ತೆ. ಈಗ ನೇರವಾದಂತ ಪ್ರಶ್ನೆ ಯಮುನಾ ತಂಡಕ್ಕೆ. ಸಿಡುಬು ರೋಗಕ್ಕೆ ಲಸಿಕೆ ಕಂಡುಹಿಡಿದಿರ್ತಕ್ಕಂಥ ವಿಜ್ಞಾನಿ ಯಾರು?
Edward Jenner.
ಯಾರು ಸರಿಯಾದ ಉತ್ತರ. ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡಿರ್ತಕ್ಕಂಥ ವಿಜ್ಞಾನಿ ಎಡ್ವರ್ಡ್ ಜೆನ್ನರ್. ಈಗ ಕೊನೆಯ ಪ್ರಶ್ನೆ ಮತ್ತು ಮೊದಲ ತಂಡಕ್ಕೆ ಕೊನೆಯ ಪ್ರಶ್ನೆ, ಗಂಗಾ ತಂಡಕ್ಕೆ ನೇರವಾದಂತ ಪ್ರಶ್ನೆ. ಗಂಗಾ ನದಿಯ ಉಗಮ ಸ್ಥಳ ಯಾವುದು? ಗಂಗಾ ನದಿಯ ಉಗಮ ಸ್ಥಳ ಯಾವುದು? ಎಸ್, ತಲಕಾವೇರಿ. ಅತ್ಯಂತ ತಪ್ಪಾದ ಉತ್ತರ ಇದು. ನೋಡ್ರಿ, ಈ ಕಡೆ ಗಮನ ಕೊಡ್ರಿ ಎಲ್ರು. ಒಂದ್ GK question ಇಟ್ಟಿನಿ, ಬರ್ಸಲಾರ್ದು. ಗಂಗಾ ನದಿಯ ಉಗಮ ಸ್ಥಳ ಯಾವುದು? ಗಂಗಾ ನದಿಯ ಉಗಮ ಸ್ಥಳ. ಟೈಮ್ ನೋಡಿ ಸರ್ ಹಂಗೆ. 5 4 3 2 1. ತಪ್ಪಾದ ಉತ್ತರ. ಉಗಮ ಸ್ಥಳ ಕೇಳಿನ. ಗಂಗಾ ನದಿಯ ಉಗಮ ಸ್ಥಳ. ಹಾ, ಓಕೆ, ಪಾಸ್. ಗಂಗಾ ನದಿಯ ಉಗಮ ಸ್ಥಳ ಯಾವುದು? 5 4 3 2 1, ಪಾಸ್. ಹೆಸರ್ನ್ಯಾಗ ಐತದು. ಹಾ, ಗಂಗಾ ನದಿಯ ಉಗಮ ಸ್ಥಳ.
ಒಮ್ಮೆ ನೀವು ಕ್ಲಾಸ್ ಹೇಳೋತ್ನಾಗ ಹೇಳಿದ್ನಿ, ಏನಪ್ಪಾ ಅಂದ್ರೆ ಒಂದ್ ಎಕ್ಸಾಮ್ ಫಾರೆಸ್ಟ್ ಎಕ್ಸಾಮ್ ಕೇಳಿದ್ರು, ಏನಪ್ಪಾ ಅಂದ್ರೆ ಒನಕೆ ಓಬವ್ವ ಬಳಸ್ತಿದ್ದ ಆಯುಧ ಯಾವ್ದಂತ ಕೇಳಿದ್ರು. ಕ್ವಶನ್ಗೆ ಆನ್ಸರ್ ಇತ್ತು. ಒನಕೆ ಓಬವ್ವ ಯಾವ್ದು ಬಳಸ್ತಿದ್ಲ ಆಯುಧ? ಒನಕೆ ಬಳಸ್ತಿದ್ದು. ಕ್ಲೂ ಕೊಟ್ಟಿನಿ, ಆದ್ರೂ ಹೇಳಿಲ್ಲ ಯಾರು. ಗಂಗಾ ನದಿ ಉಗಮ ಸ್ಥಳ ಯಾವ್ದು ಗೊತ್ತಿಲ್ಲ? Okay, pass. Kaveri ತಂಡಕ್ಕೆ ಪಾಸಿಂಗ್ ಕ್ವಶನ್. ಗೊತ್ತಿಲ್ಲ ನಿಮಗೆ?
ಗಂಗೋತ್ರಿ. ಗಂಗೋತ್ರಿ.
ಜೋರಾಗಿ ಬರಲಿ ಚಪ್ಪಾಳೆ. ಗಂಗಾ ನದಿಯ ಉಗಮ ಸ್ಥಳ ಗಂಗೋತ್ರಿ, ಕಾವೇರಿ ನದಿಯ ಉಗಮ ಸ್ಥಳ ತಲಕಾವೇರಿ. ಇಲ್ಲಿಗೆ GK ಸುತ್ತು ಮುಕ್ತಾಯವಾಯಿತು. ಇದು ಈ ವರ್ಷದ ಸೂಪರ್ ಕೋಚಿಂಗ್ ನ ಕೊನೆಯ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಆಗಿತ್ತು. ನಿಮ್ಮೆಲ್ಲರ ಒಂದು ಸಹಕಾರ ಪ್ರೋತ್ಸಾಹ ಹೀಗೆ ಮುಂದಿನ ವರ್ಷ ಕೂಡ ಇರಲಿ. ಎಲ್ಲರೂ ಈ ಸಂಸ್ಥೆಗೆ ಜೋರಾಗಿ ಒಂದು ಚಪ್ಪಾಳೆ ಬರ್ಲಿ, ಒಂದು ಚಪ್ಪಾಳೆ ಬರ್ಲಿ. ಈಗ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದಿರ್ತಕ್ಕಂಥ ತಂಡಗಳ ಹೆಸರು ಘೋಷಣೆ ಮಾಡಿದ್ರೆ ಒಂದೇ ಟೈ ಆಗಿತ್ತು. ಅದು ಮೊನ್ನೆಗಿದ್ದ ಕ್ವಶನ್ ಕೇಳ್ತೀರಿ, ತಾಳ್ಮೆಯಿಂದ ಕುಂದ್ರಿ. ಇದು ಕೊನೆಯ ಕ್ವಿಜ್ ಐತಿ, ಅದಕ್ಕೋಸ್ಕರ ಮತ್ತೆ ಬಾ ಅಂದ್ರೆ ಇನ್ನೂ ಒಂದ್ ವರ್ಷ ಕಾಯ್ಬೇಕು. 5 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಫಲಿತಾಂಶ ನೋಡೋಣ. ತಾಳ್ಮೆಯಿಂದ ಕುಂದ್ರಿ. ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದಿರ್ಬೋದು ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಡ್ರಿ.
ಸೇಮ್ ಬಂದವನ್ ಸರಿ ಏನು ಮಾರ್ಕ್ಸ್?
ನೋಡ್ರಿ, ಈಗ ಪ್ರಥಮ ಸ್ಥಾನದ ಹೆಸರನ್ನ ಈಗ ನಾವು ಘೋಷಣೆ ಮಾಡಲ್ಲ, ತೃತೀಯ ಸ್ಥಾನ ಮಾಡ್ತೀವಿ. ಈಗ ಈ ಒಂದು ವಾರದ ಕೊನೆಯ ವಾರದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿರ್ತಕ್ಕಂತ ತಂಡದ ಹೆಸರು ಜೋರಾಗಿ ಬರ್ಲಿ, ಸಿಂಧು ಅಲ್ಲ ಸರಸ್ವತಿ. ಈಗ ಎರಡನೇ ಸ್ಥಾನವನ್ನು ಪಡೆದಿರ್ತಕ್ಕಂತ ತಂಡದ ಹೆಸರು ಘಟಪ್ರಭಾ ಅಲ್ಲ, ಕೃಷ್ಣ. ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂತ ತಂಡ ಗಂಗಾ ತಂಡ ಅಲ್ಲ, ಸಿಂಧು.